ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏನೇ ಬಿಟ್ಟಿ ಭಾಷಣ ಮಾಡ್ತಿದ್ದೀನ ನಾನು? ಏನಾದರೂ ಮಾತಾಡು. ಮಾತಾಡದೆ ಸುಮ್ಮನಿದ್ರೆ ಯಾರೂ ನಿಂಗಿಲ್ಲ ಕಿರೀಟ ಇಡಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡೋಣ ನಡಿ ಎಂದು ಗದರಿದ. ಆದರೂ ಆಕೆ ಸುಮ್ಮನಿದ್ದಾಗ, ಆಯಿತು, ಈಗಲೇ ಕಂಪ್ಲೇಂಟ್ ಕೊಡೋದು ಬೇಡ, ಅಂಕಲ್ ಹುಷಾರಾಗಲಿ, ನಾವು ನಾಳೆ ಕಂಪ್ಲೇಂಟ್ ಕೊಡೋಣ, ಯೋಚನೆ ಮಾಡಿ ಕಾಲ್ ಮಾಡು, ಓಕೆನಾ ಎಂದ. ಆಕೆ ಇನ್ನೂ ಅವನ ಈ ನಯ ನಾಜೂಕಿನ ಮಾತು ಕೇಳ್ತಾ ಮೈ ಮರ್ತಿದ್ದಾಳೆ. ನನ್ನನ್ನು ಯಾಕೆ ಒಳ್ಳೆಯವನಾಗಿರೋಕೆ ಬಿಡಲ್ಲ ನೀನು ಎಂದ್ಕೊಂಡವನು, ಮರ್ತೇ ಹೋಗಿತ್ತು ನಿಮ್ಮ ಡ್ಯಾಡಿ ಮತ್ತೆ ನನಗೂ ಆ ದಿನ ಏನಾಯಿತು ಅಂತ ಕೇಳ್ಕೊಂಡು ಬರ್ತೀನಿ ಇರು ಎಂದು ಬೇಕೆಂದೇ ಅವಳನ್ನು ಎಚ್ಚರಿಸಲು ಹೇಳಿ ಮನೆಯ ಕಡೆ ಹೋಗಬೇಕು. ಬೇಡ ಸರ್ ಎಂದು ಅವನನ್ನು ತಡೆಯುವ ಸಲುವಲ್ಲಿ ಅವನ ಕಾಲರ್ ಹಿಡಿದ್ಬಿಟ್ಟಿದ್ಲು ಮಂಡೋದರಿ. ಒಮ್ಮೆ ಅವಳನ್ನು ಮತ್ತೊಮ್ಮೆ ಅವಳ ಮುಷ್ಟಿಯಲ್ಲಿ ನಲುಗುತ್ತಿದ್ದ ಅವನ ಅಂಗಿಯನ್ನು ನೋಡಿದ. ತಕ್ಷಣ ಹೆದರಿ ಕೈ ಹಿಂದೆ ತೆಗೆದುಕೊಂಡವಳು, ಸರ್ ಅದು ಅದು ಬೇಕು ಅಂತ ಹೇಳಿಲ್ಲ ನಾನು, ಅದು ಅಪ್ಪ ಎಂದು ಭಯಭೀತಿಯಿಂದ ನುಡಿಯುತ್ತಿದ್ದರೆ ಅವಳ ಬೆದರುವ ತುಟಿ ನೋಡಿ, ಫಸ್ಟ್ ಟೈಮ್ ಈ ಲಂಕಾಧಿಪತಿ ಕಾಲರ್ ಒಬ್ರು ಹಿಡ್ದಿರೋದು, ನನ್ನ ಪರ್ಮಿಷನ್ ಇಲ್ಲದೆ ಟಚ್ ಮಾಡೋ ಅಧಿಕಾರ ಯಾರು ಕೊಟ್ಟರು ನಿನಗೆ ಬಂಗಾರಿ ಎಂದು ಮೆತ್ತಗೆ ಅವಳ ಕಿವಿಯಲ್ಲಿ ಪಿಸುಗುಟ್ಟಿ ಅವಳ ನಡುಗುತ್ತಿದ್ದ ಕೈಗೆ ಕೈ ಸೇರಿಸ್ದ. ಅವನ ಪಿಸುಧ್ವನಿಗೆ ಅವಳ ಹೃದಯ ರೇಸಿಗೆ ಇಳಿದ ಕುದುರೆಯ ಹಾಗೆ ಬಡ್ಕೊಳ್ತಾ ಇದೆ. ಅಪ್ಪ ರೆಸ್ಟ್ ಮಾಡಲಿ ಪ್ಲೀಸ್ ಹೊರಡಿ ಎಂದಳು. ಅವಳ ಮತ್ತೊಂದು ಕಿವಿಯಲ್ಲಿ, ಕಾಲರ್ ಹಿಡಿದು ಅಧಿಕಾರ ಚಲಾಯಿಸೋಕೆ ಎಷ್ಟೇ ಧೈರ್ಯ ನಿಂಗೆ? ಈ ಕಾಲರ್ ಮುಟ್ಟೋಕೆ ಯಾರೇ ನಿಂಗೆ ಪರ್ಮಿಷನ್ ಕೊಟ್ಟಿದ್ದು? ಕಾಸ್ಟ್ಲಿ ಕಾಲರ್ ಮುಟ್ಟಿರೋ ಈ ಮಿಡಲ್ ಕ್ಲಾಸ್ ಕೈನ ಏನು ಮಾಡಬೇಕು ಹೇಳೆ ಎಂದು ಸ್ವಲ್ಪ ಸಿಹಿ ಸ್ವಲ್ಪ ಖಾರ ಬೆರೆಸಿ ಮಾತಾಡ್ತಿದ್ದವನ ಪರಿಗೆ ಹುಡುಗಿಯ ಕಣ್ಣು ಸುತ್ತಮುತ್ತ ಯಾರಾದರೂ ನೋಡಿದ್ರೆ ಎನ್ನುವ ಭಯದಲ್ಲಿ ಒದಾಡ್ತಿದೆ. ಆದರೆ ಅವಳ ಕೈ ಹಿಡಿದವನು, ಏ ಮಿಡಲ್ ಕ್ಲಾಸ್ ಕೈಗೆ ಏನು ಶಿಕ್ಷೆ ಕೊಡಲಿ ನೀನೇ ಹೇಳು ಬಂಗಾರಿ ಎನ್ನುತ್ತಾ ಅವಳನ್ನು ಮತ್ತಷ್ಟು ಸನಿಹಕ್ಕೆ ಎಳೆದುಕೊಳ್ಳಲು, ಸರ್ ಪ್ಲೀಸ್ ಕೈ ಬಿಡಿ, ಅಕ್ಕಪಕ್ಕ ಯಾರಾದರೂ ನೋಡಿದ್ರೆ ತಪ್ಪಾಗಿ ತಿಳಿತಾರೆ ಎಂದು ಮೆತ್ತಗೆ ಒದರುತ್ತಿದ್ದಾಳೆ. ಆದರೆ ಬಿಡದವನು, ಬಿಡೋ ಮನಸ್ಸೇ ಬರ್ತಿಲ್ಲ ಬಂಗಾರಿ, ಬೆಡ್ಡು ಫುಡ್ಡು ಕೊಟ್ಬಿಡು, ಇಲ್ಲ ನಿನ್ನ ಜೊತೆಗೆ ಹಾಯಾಗಿದ್ಬಿಡ್ತೀನಿ, ಬೆಡ್ ಇಲ್ಲ ಅಂದರೆ ಚಾಪೆ ಕೊಡು, ಫುಡ್ ಇಲ್ಲ ಅಂದರೆ ಎಂದವನು ಅವಳ ತುಟಿಯತ್ತಲೇ ನೋಡುತ್ತಾ ಗುಳಿಕೆನ್ನೆಯಲ್ಲಿ ಅವನ ತುಟಿಯನ್ನು ಅವಳ ತುಟಿ ಬಳಿ ತಂದನು. ಆ ಪರಿಗೆ ದಿಕ್ಕು ತೋಚದ ಹಾಗೆ ಸಿರಿ ನಿಂತಾಗ ಅವಳ ಅಂಗೈಗೆ ಮುತ್ತಿಡುತ್ತಾನೆ ಲಂಕಾಧಿಪತಿ. ತಕ್ಷಣ ವಿಚಿತ್ರವಾಗಿ ನೋಡ್ತಿದ್ದವಳ ನಡುಬಳಿಸಿ, ಕೈ ಮಾಡಿದ ತಪ್ಪಿಗೆ ಕೈಗೆ ಶಿಕ್ಷೆ ಕೊಡಬೇಕು, ತುಟಿಗಲ್ಲ. ಕೈಗೆ ಮುಚ್ಚಿಕ್ಕಿದ ಅಂತ ತುಟಿ ಬೇಜಾರಾದರೆ ಹೇಳು, ಬೇಕಿದ್ರೆ ಅದಕ್ಕೂ ಎಂದು ಮುಂದೆ ಬಂದಾಗ ವಿರಾಜ್ ಸರ್ ಪ್ಲೀಸ್ ಎಂದು ದೂರ ತಳ್ಳಿ ಬೆನ್ನು ಮಾಡಿ, ಪನಿಷ್ಮೆಂಟ್ ಆಯ್ತಲ್ವಾ, ಈಗ ಮನೆಗೆ ಹೋಗಿ, ಲಂಕೆ ಕಾಯ್ತಿದೆ ಎಂದು ಮನೆಯೊಳಗೆ ಓಡಿದ್ಲು. ಒಂದು ಕ್ಷಣ ನಾಚಿಕೆಯಾಗಿತ್ತವಳಿಗೆ ಅವನ ಸನಿಹ ಸಿಹಿ ಕಾಡುವಿಕೆಗೆ. ಆದರೆ ಇವರ ಮಧ್ಯೆ ಪ್ರೀತಿ ಇರುವುದು ಲಕ್ಷ್ಮಿ ಆಂಟಿಗೂ ಈ ಸನ್ನಿವೇಶದಿಂದ ಗೊತ್ತಾಗಿತ್ತು. ಹೇ ಮಂಡೋದ್ರಿ ಮಂಡು ಎಂದು ಮೆತ್ತಗೆ ಕರೆದವನು ಲಂಕೆಯಲ್ಲಿ ಮಂಡೋದ್ರಿ ಇಲ್ಲದೆ ಹೇಗೆ ಹೋಗ್ಲಿ, ಎಲ್ಲಿಗೋಡ್ತೀಯಾ ಎಂದು ಕಾರ್ ಕಡೆಗೆ ಮುಖ ಮಾಡಬೇಕು, ಎದುರಿಗೆ ವಿದ್ಯುತ್ ಕಂಡನು. ವಿದ್ಯುತ್ಗೆ ವಿರಾಜ್ ಮುಖ ನೋಡಿ ಬೆವರು ಉಕ್ಕರಿಯಲು ಶುರುವಾಯಿತು. ಅವನನ್ನೇ ಗುರಾಯಿಸುತ್ತಾ ಹೆಜ್ಜೆ ಹಾಕಿದ್ದ ವಿರಾಜ್. ಅವನ ನೋಟ ಹೆದರಿಸಲಾಗದೆ ತಲೆ ಬಗ್ಗಿಸಿಯೇ ಮನೆ ಕಡೆಗೆ ಹೆಜ್ಜೆ ಹಾಕಿದ್ದ ವಿದ್ಯುತ್. ಇನ್ನೇನು ಮನೆಯ ಒಳಗಡೆ ಹೋಗ್ಬೇಕು ನಿನ್ಕೋ ಎಂದು ಆವಾಜ್ ಹಾಕಿದ್ದ ವಿರಾಜ್. ಅವನು ಕೊಟ್ಟಿರೋ ಹೊಡೆತವನ್ನು ಇನ್ನೂ ಸುಧಾರಿಸ್ಕೊಂಡಿಲ್ಲ ವಿದ್ಯುತ್. ಅವನ ಧ್ವನಿ ಕೇಳಿ ದುರಹಂಕಾರದಿಂದ ಮನೆಯೊಳಗಡೆ ಹೋಗಲು ಸಾಧ್ಯವೇ? ತಕ್ಷಣ ವಿರಾಜ್ ಕಡೆ ತಿರುಗಿದ. ವಿರಾಜ್ ಹುಬ್ಬು ಮೇಲೇರಿಸುತ್ತಾ, ನಿನ್ನಕ್ಕ ಇಡೀ ಮನೆ ಜವಾಬ್ದಾರಿ ತಗೊಂಡು ನಿಭಾಯಿಸಿದ್ದು ಸಾಕು. ಆ ಸಂಪೂರ್ಣ ಜವಾಬ್ದಾರಿ ಈಗ ನೀನು ತಗೋಬೇಕು. ಆ ಟೈಮ್ ಬಂದಿದೆ ಈಗ. ನಂಗೊತ್ತು ನೀನು ತಗೊಳ್ತೀಯ. ಅಕಸ್ಮಾತ್ ಇವನು ಹೇಳಿದ ನಾನು ಯಾಕೆ ತಗೋಬೇಕು ಅನ್ನೋ ನೆಗ್ಲಿಜೆನ್ಸಿ ತೋರಿಸಿದ್ಯೋ, ನಾನು ಮೊನ್ನೆ ತೋರಿಸಿರೋ ಟ್ರೇಲರ್ ನೆನಪಿದ್ಯಲ್ವಾ ಎಂದ. ಆತ ಇನ್ನೂ ಗರ ಬಡಿದವರ ಹಾಗೆ ನಿಂತಿರೋದು ನೋಡಿ ಅದರ ಮೂವಿ ರಿಲೀಸ್ ಮಾಡಿ ನೆನಪಿಸ್ಬೇಕಾಗ ಎಂದು ಕಣ್ಣು ಕೆಂಪಾಗಿಸಿಕೊಂಡು ಮುಂದೆ ಬಂದು ಮುಷ್ಟಿ ಬಿಗಿ ಮಾಡಿ ಕೇಳಿದಾಗ, ಇಲ್ಲ ಇಲ್ಲ ನಾನು ಜಾಬ್ ಹುಡುಕ್ತಾ ಇದ್ದೀನಿ, ಜವಾಬ್ದಾರಿ ತಗೋತೀನಿ. ಬೆದರಿ ಭಯ ಇರಲೇಬೇಕಲ್ವಾ? ಗುಡ್, ಅದೇ ನಿನಗೂ ಸೇಫು ನನಗೂ ಸೇಫು. ಆ ಮೂವಿ ರಿಲೀಸ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ, ಅದೇ ಮೇಂಟೈನ್ ಮಾಡು ಎಂದು ಕಾರ್ ಕಡೆ ಹೋಗಿ ಕಾರ್ ಡೋರ್ ತೆರೆದವನು, ಮನ್ಸಲ್ಲೇ ನನ್ನ ಒಂದು ಕೈ ನೋಡ್ಕೋಬೇಕು ಅಂತ ಬೈಕೋತಿದ್ಯಾ ಅನ್ಸುತ್ತೆ. ನೋ ಯೂಸ್, ಯುವರಾಜ್ಗೆ ಏನು ಮಾಡೋಕ್ಕಾಗಲ್ಲ. ಸಿರಿ ತಮ್ಮ ಅಂತ ಒಂದು ಚಾನ್ಸ್ ಕೊಟ್ಟು ಕೆಲಸ ಹುಡ್ಕೋ ಅಂತಿದ್ದೀನಿ, ಯೂಸ್ ಮಾಡ್ಕೊ. ಸೆಕೆಂಡ್ ಚಾನ್ಸ್ ಖಂಡಿತ ಸಿಗಲ್ಲ. ಆಗ ನರ್ಕ ಎಂದ್ರೇನು ಅಂತ ಪಾಠ ಮಾಡಬೇಕಾಗತ್ತೆ. ಮೊದಲೇ ಪಾಠ ಮಾಡೋಕ್ಕೆ ಬಾಯಿ ಬಳಸಿ ಅಭ್ಯಾಸ ಇಲ್ಲ ನನಗೆ ಎಂದು ಎಚ್ಚರಿಸಿ ಕಾರ್ ಹತ್ತಿ ಹೋದನು ವಿರಾಜ್. ಆತ ಹೋದ ಕೂಡಲೇ ಹಲ್ಲು ಮೆಸೆಯುವ ವಿದ್ಯುತ್, ನೀನು ಪಿಕ್ಚರ್ ರಿಲೀಸ್ ಮಾಡಿಲ್ಲ ಅಂದ್ರೂ ನಾನು ಮಾಡ್ತೀನಿ ಕಣೋ. ನಿನ್ನ ಮೂವಿ ಹಂಡ್ರೆಡ್ ಡೇಸ್ ಓಡುತ್ತೋ ಅಲ್ವೋ ಗೊತ್ತಿಲ್ಲ, ಆದರೆ ಅವಮಾನ ಅಂತೂ ಖಂಡಿತ ಬುಟ್ಟಿ ಎಂದ್ಕೊಂಡು ಒಳಗಡೆ ನಡೆದ. ಮನೆಯೊಳಗೆ ಬಂದವನಿಗೆ ಅಪ್ಪನ ಆರೋಗ್ಯ ಹಾಳಾಗಿರೋದು ಕಂಡು ಯಾವ ಬೇಸರವಿಲ್ಲ. ಕಳ್ಳತನವಾಗಿದೆ ಎಂದು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದ. ಆಗ ಸಿರಿ, ದ್ಯುತ್ ಅಪ್ಪ ಹುಷಾರಾಗಿದ್ದಾರೆ, ಸಾಕಷ್ಟು ನಮಗೆ, ಹೋಗಿ ಕೈಕಾಲು ತೊಳ್ಕೊಂಡು ಬಾ, ಊಟ ಮಾಡಿವಂತೆ ಎಂದು ಅಪ್ಪನಿಗೆ ಊಟ ಬಡಿಸುವಾಗ, ಆ ಹಣ ನಿಂಗೆ ಬೇಕಿರಲಿಲ್ಲ ಅನ್ಸುತ್ತೆ, ಆದರೆ ನಂಗೆ ಬೇಕಿತ್ತಮ್ಮ. ನೀನೇನೋ ಸಿರಿವಂತೆಯಾಗಿ ಸಂಸಾರ ಮಾಡ್ತೀಯ ಮುಂದಕ್ಕೆ, ನಾವು ನಾನು ಕೆಲಸ ಮಾಡಿ ಎಲ್ಲ ನೋಡ್ಕೋಬೇಕು. ಕೆಲಸ ಸಿಗೋವರೆಗೂ ಖರ್ಚು ವೆಚ್ಚ ನೋಡ್ಕೊಳ್ಳೋಕೆ ಬೇಕಿತ್ತು, ಎಲ್ಲ ಹಾಳಾಯಿತು. ನೀನೇನೋ ಹೈ ಕ್ಲಾಸ್ ಬದುಕು ನೋಡ್ಬೋದು, ನಾವಲ್ಲ. ನಾವಿನ್ನೂ ಇದೇ ಮಿಡಲ್ ಕ್ಲಾಸ್ ಮನೆಯಲ್ಲಿ ಜೀವನ ನಡೆಸಬೇಕು, ನಮ್ಮ ಕರ್ಮ ಎಂದು ಬೈದು ಸ್ನಾನದ ಮನೆಗೆ ಹೋದ. ಆ ಮಾತು ರಮಣಕಾಂತ್ ತಲೆಗೆ ಹಾಕೊಂಡ್ರು. ಆದರೆ ಸ್ನಾನದ ಮನೆಗೆ ಬರುವ ವಿದ್ಯುತ್ ಅವರ ಸ್ನೇಹಿತರಿಗೆ ಕರೆ ಮಾಡಿ, ಅಬ್ಬ ಅಪ್ಪನಿಗೆ ಡೌಟ್ ಬಂದಿಲ್ಲ, ನಾಳೆ ಎಲ್ಲಿ ಸಿಗ್ತೀರಾ, ನನ್ನ ದುಡ್ಡು ಯಾವಾಗ ಕೊಡ್ತೀರಾ ಎಂದು ಕೇಳ್ದ. ಎಲ್ಲವೂ ಪ್ಲಾನ್ ಮಾಡಿದ ಹಾಗೆಯೇ ಆಗಿದೆ ಎಂದು ತಿಳಿದು ಹಾಯಾಗಿ ಕೇಳಿದ್ದ.
ನಾವ್ಯಾವ ಕಳ್ತನ ಮಾಡಿಲ್ಲ ಕಣೋ, ನನ್ನ ಫ್ರೆಂಡ್ಸ್ ಅಟ್ಯಾಕ್ ಮಾಡೋಕ್ಕೂ ಮುಂಚೆ ಬೇರೆ ಯಾರೋ ಬಂದು ಕಿತ್ಕೊಂಡು ಹೋದ್ರಂತೆ ಎಂದನು ಆ ಕಡೆಯಿಂದ ಅವನ ಸ್ನೇಹಿತ. ವಾಟ್? ಹೇ, ಕಳ್ತನ ಮಾಡಿ ನೀವು ಮಾಡಿಲ್ಲ ಅಂತ ಸುಳ್ಳು ಹೇಳ್ತಾ ಇದೆಯೇನೋ, ಮಾತು ತಪ್ಪಿದ್ರೆ ಸರಿಗಿರಲ್ಲ ಅಷ್ಟೇ ಎಂದು ವಿದ್ಯುತ್ ಧ್ವನಿ ಏರಿಸಿದಾಗ, ಹೇ ನಾವ್ಯಾಕೆ ಸುಳ್ಳು ಹೇಳ್ತೀವಿ, ಇದೇ ಸತ್ಯ, ಬೇಕಿರೋ ಪೊಲೀಸ್ ಕಂಪ್ಲೇಂಟ್ ಕೊಡೋಗಲೇ ಎಂದು ಆತ ಕರೆ ಕಟ್ ಮಾಡಿದ್ದ. ಈಗ ವಿದ್ಯುತ್ಗೆ ತಲೆನೋವು ಶುರುವಾಯಿತು. ವಾಟ್, ಇವರು ಕದ್ದಿಲ್ವಾ, ಇನ್ಯಾರು ಕದ್ದಿದ್ರು ಎಂದು. ಮಾರನೇ ದಿವಸ ವಸಿ ವಸಿ ನೋಡಪ್ಪ, ನೀನು ನೋಡೋಕೆ ಯಾರೋ ಬಂದಿದ್ದಾರೆ ಎಂದು ಕರೆದು ಹೋದ್ರು ತಾಯಿ ಸುಶೀಲ. ಯಾರು ಮಾಮ್ ಎಂದು ನೋಡಲು ಹೊರಗಡೆ ಬಂದಾಗ ಆತನ ಕಣ್ಣಿಗೆ ಕಂಡಿದ್ದು ಸನ, ಅವನ ಕ್ಯಾಂಡಿ. ಅವಳಿಗೆ ಅವನ ಪ್ರೀತಿಯ ಅರಿವಾಗಿತ್ತು. ನಿನ್ನೆ ವಿರಾಜ್ ಸಿರಿ ಮಧ್ಯೆ ನಡೆದ ಘಟನೆ ಇವಳ ಮೇಲೆ ಪ್ರಭಾವ ಬೀರಿತ್ತು. ಅವಳನ್ನ ನೋಡಿ, ಮಾಮ್ ನಾನು ಆಫೀಸಿಗೆ ಹೊರಟೆ, ಮದುವೆ ಸೀಸನ್ ಅಲ್ವಾ, ತುಂಬ ಕೆಲಸ ಇದೆ, ಬಾಯ್ ಎಂದು ಹೊರಟಿದ್ದ. ತನ್ನನ್ನು ನೋಡಿ ಆತ ನಿರ್ಲಕ್ಷಿಸಿದ್ದು ಕಂಡು ಕಂಗಾಲಾದಳು Sana. Vasi please don't ignore me ಎಂದು ಅಡ್ಡವಾದಳು. ಅವಳ ಮೊಗ ನೋಡದೆ, ನನಗೆ ತುಂಬ ವರ್ಕ್ ಇದೆ, ನಾಡಿದ್ದು ಎಂಗೇಜ್ಮೆಂಟ್, ಇವತ್ತೇ ಎಲ್ಲ ಕೆಲಸ ಮುಗಿಸ್ಕೋಬೇಕು, ಜಾಗ ಬಿಡು ಎಂದ. ಎಂಗೇಜ್ಮೆಂಟ್ ಡೇ ಅಂತ ನನಗೂ ಗೊತ್ತು, ಪ್ಲೀಸ್ ನನ್ನ ಜೊತೆ ಮಾತಾಡು ವಸಿ, ನನ್ನ ಮಾತು ಕೇಳು ವಸಿ ಎಂದು ಅವನನ್ನೇ ನೋಡ್ತಾ ಹೇಳ್ತಿದ್ದಾಳೆ. ನಿನ್ನ ಗೊತ್ತು ಗುರಿ ಬಿಟ್ಟು ಇಲ್ಲಿ ತನಕ ಯಾಕೆ ಬಂದಿದ್ಯಾ? Now you are free for anything ಅಲ್ವಾ, ಹೋಗು, ನೀನು ಇಷ್ಟವಾಗಿರು ಎಂದು ಮುಂದೆ ಹೋದಾಗ ಅವನ ಕೈ ಹಿಡಿದು ತಡೆಯುವ ಸನ, ವಸಿ ನಾನು ತುಂಬ ಓವರ್ ಆ್ಯಕ್ಟ್ ಮಾಡಿಬಿಟ್ಟೆ, I am really sorry, ನಾವು ಪ್ರೀತಿಸಿದವರು ಜೊತೆಗೆ ಇದ್ರೆ ನಮ್ಮ ಗುರಿ ಮುಟ್ಟೋದು ಕಷ್ಟ ಏನಲ್ಲ ಅಂತ ಈಗ ಅರ್ಥ ಆಗಿದೆ, please give me one chance ಎಂದಳು. ಅವಳದು ಚೈಲ್ಡ್ ಬುದ್ಧಿ, ಈಗೊಂಥರ ಮತ್ತಿನ್ನೊಂದು ಸ್ವಲ್ಪ ಹೊತ್ತಿಗೆ ಇನ್ನೊಂದು ಥರ ಆಡೋದು ಅಭ್ಯಾಸ. ಅದಕ್ಕೆ ಈ ಬಾರಿ ಧನುಷ್ ಕರಗ್ತಿಲ್ಲ. No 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 more chance, ನೋಡು ಅಪ್ಪ ಅಮ್ಮ ಮನೇಲಿದ್ದಾರೆ, ನೀನು ಡ್ರಾಮಾ ಮಾಡಿ ಅವ್ರ ಮನಸ್ಸಿಗೆ ನೋಯಿಸ್ಬೇಡ, ಜಸ್ಟ್ ಗೋ ಎಂದು ಕೈ ಬಿಡಿಸಿಕೊಂಡು ಅಲ್ಲಿಂದ ಹೊರಟ್ಬಿಟ್ಟ. ಆತ ಹೋಗೋದೇ ನೋಡ್ತಾ ಕಣ್ಣೀರು ತಂದ್ಕೊಂಡು ಅಲ್ಲಿಂದ ಹೊರಟಳು ಸನಾ. ಮಗ ನಿನ್ನೆ ಆಡಿದ ಮಾತಿಗೆ ತಲೆ ಕೆಡಿಸ್ಕೊಂಡವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡುವಂತೆ ನಿರ್ಧಾರ ಮಾಡ್ತಾರೆ ರಮಣಕಾಂತ್. ಈ ವಿಚಾರವಾಗಿ ವಿರಾಜ್ಗೆ ತಿಳಿಸಿದ್ರೆ ಆತ ಅಪ್ಪನ ಎದುರು ಬಂದು ಈ ಹಿಂದೆ ಭೇಟಿಯಾದ ಬಗ್ಗೆ ಕೇಳಿ ಅವರಿಗೆ ಆ ದಿನ ನೆನಪಿಸಿ ಸತ್ಯ ಹೇಳಿಸಿ ಮತ್ತೆ ಶಿಕ್ಷಿಸಿದ್ರೆ ಕಷ್ಟ ಎಂದು ಆಲೋಚಿಸುವ ಸಿರಿ ಅವನಿಗೆ ತಿಳಿಸದೆ ಅಪ್ಪನ ಜೊತೆಗೆ ಹತ್ತಿರದ ಸ್ಟೇಷನ್ಗೆ ಬರ್ತಾಳೆ. ದೊಡ್ಡ ವ್ಯಕ್ತಿಗಳು ಪೊಲೀಸ್ ಸ್ಟೇಷನ್ ಏರಿದಾಗಲೂ ಸಣ್ಣ ಪುಟ್ಟ ಮಿಡಲ್ ಕ್ಲಾಸ್ ಜನ ಸ್ಟೇಷನ್ ಮೆಟ್ಟಿಲು ಏರಿದಾಗಲೂ ಸಿಗುವ ಬೆಲೆ ಬೇರೆಯೇ ಆಗಿರುತ್ತದೆ. ಹಾಗೆ ಇಲ್ಲೂ ಸಹ ಇವರನ್ನ ಏನು ಎಂದು ವಿಚಾರಿಸುವುದಕ್ಕೂ ಅಲ್ಲಿ ಯಾರಿಗೂ ಪುರ್ಸೊತ್ತಿಲ್ಲ. ಹೊಟ್ಟೆ ತುಂಬ ತಿಂಡಿ ಮಾಡಿ ಮೊಬೈಲ್ ನೋಡಿಕೊಂಡು ತಮ್ಮದೇ ಲೋಕದಲ್ಲಿ ಮುಳುಗಿರುವ ಕೆಲ ಪೊಲೀಸರನ್ನು ನೋಡಿ ಸಿರಿ ಅಸಮಾಧಾನವಾಯಿತು. ಅಪ್ಪನನ್ನು ಬೆಂಚ್ ಮೇಲೆ ಕೂರಲು ಬಿಟ್ಟು ತಾನೊಬ್ಬಳೇ ಅಲ್ಲಿದ್ದ ಕಾನ್ಸ್ಟೇಬಲ್ ಬಳಿ ಹೋಗಿ, ಸರ್ ಕಂಪ್ಲೇಂಟ್ ಕೊಡಬೇಕಿತ್ತು ಎಂದಳು. ಅವಳ ಧ್ವನಿ ಕಿವಿಗೆ ಬಿದ್ದರೂ ಬೀಳದ ಹಾಗೆ ಕೂತಿದ್ದಾಗ, ಸರ್, ನಾವು ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು ಎಂದು ಚೂರು ಜೋರು ಧ್ವನಿಯಲ್ಲಿ ಹೇಳಿದ್ಲು. ಆಗ ಅವಳ ಕಡೆ ನೋಡಿ, ಸಾಹೇಬ್ರು ಇನ್ನೂ ಬಂದಿಲ್ಲ, ಹೋಗಲ್ಲಿ ಕೂತ್ಕೊಳ್ಳಿ ಎಂದ ಕಿವಿಯಲ್ಲಿ ಬೆರಳು ತೂರಿಸಿಕೊಂಡು. ಬೇಸರವಾಗಿ ಅಪ್ಪನ ಬಳಿ ಬಂದು ಕೂತಳು. ನಂತರ ಆ ಸ್ಟೇಷನ್ ಎಸ್ ಐ ಅಲ್ಲಿದ್ದ. ಒಳಗಡೆ ಬರುತ್ತಲೇ ಕುಂಟ ಕಾಲುಳ್ಳ ರಮಣಕಾಂತ್ ಕಡೆಗೆ ಅಸಡ್ಡೆಯ ಮುಖ ಮಾಡ್ದ. ನಂತರ ಅವರ ಪಕ್ಕ ಕೂತಿದ್ದ ಸಿರಿಯ ಕಡೆ ನೋಡಿ ಕೆಟ್ಟ ಆಲೋಚನೆಯಲ್ಲಿ ನಗುತ್ತಾ ಒಳ ನಡೆದ. ಆತ ಹೋದ ಐದು ನಿಮಿಷಕ್ಕೆ ಅಲ್ಲಿಗೆ ಬರುವ ಕಾನ್ಸ್ಟೇಬಲ್ ಒಬ್ಬ, ನೀವು ಹೋಗ್ಬೋದು ಒಳಗೆ ಎಂದು ಸಿರಿನ ಕರೆದ. ಬನ್ನಿಯಪ್ಪ ಎಂದು ಅವಳು ಅಪ್ಪನಿಗೆ ಆಸರಿಯಾಗಿ ಎಸ್ ಐ ಇದ್ದ ರೂಮಿಗೆ ಬಂದಳು. ಆಕೆ ಅಪ್ಪನಿಗೆ ತೋಳು ನೀಡುತ್ತಾ ಒಳಬರುವಾಗ ಅವಳ ಅಂದವನ್ನು ಕೆಟ್ಟ ದೃಷ್ಟಿಯಲ್ಲೇ ಗುರಾಯಿಸುತ್ತಿದ್ದ ಎಸ್ ಐ ನೋಟ ಸಿರಿಗೆ ಹಿಡಿಸ್ಲಿಲ್ಲ. ಮುಜುಗರದ ಮೊಗ ಮಾಡಿ ಅಪ್ಪನ ಜೊತೆಗೆ ಬಂದು ಅವರನ್ನ ಕೂರಿಸಿ ತಾನು ಅವರ ಹಿಂದೆ ನಿಂತಳು. ನಿಂತವಳ ನಡು ಕಡೆಗೆ ನೋಟ ಹರಿಸಿ, ಏನ್ ಕಂಪ್ಲೇಂಟ್ ಕೊಡಬೇಕು ಎಂದ. ನಮಸ್ತೆ ಸರ್, ನಾನು ರಮಣಕಾಂತ್ ಅಂತ. ನಿನ್ನೆ ನಾನು ಬಸ್ಸಿಂದ ಬರುವಾಗ ಯಾರೋ ನನ್ನ ದುಡ್ಡು ಕಳ್ತನ ಮಾಡಿಬಿಟ್ರು ಸರ್ ಎಂದು ಏನಾಯ್ತು ಎಲ್ಲವನ್ನು ರಮಣಕಾಂತ್ ಹೇಳುವಾಗ ಅವನ ಕಡೆಗೆ ನೋಡದೆ ಸಿರಿಯ ಕಡೆಗೆ ನೋಡ್ತಿರ್ತಾನೆ ಆ ಪೊಲೀಸ್. ಎಲ್ಲ ಹೇಳಿ ಮುಗಿಸಿದವರು, ದಯವಿಟ್ಟು ಆ ಹಣ ಹುಡುಕಿಸಿ ಕೊಡಿ ಸರ್ ಎಂದು ಕೈ ಮುಗಿದು ಕೇಳ್ಕೊಂಡ್ರು ರಮಣಕಾಂತ್. ಆಗ ಅವರನ್ನ ಸಿಕ್ಕಿಸಿಕೊಳ್ಳಲು, ನಿನ್ನ ನೋಡಿದ ದಿನಕ್ಕೆ ಒಂದ್ ಸಾವಿರ ರೂಪಾಯಿ ಸಿಗೋದು ಅನುಮಾನ ಬರುತ್ತೆ, ಒಂಬತ್ತು ಲಕ್ಷ ಹೆಂಗ್ ಬಂತು ಎಂದ. ಯಾಕೆ ಸರ್ ಹೀಗೆ ಕೇಳ್ತಾ ಇದ್ದೀರಾ ಎಂದು ರಮಣಕಾಂತ್ ಆ ಪೊಲೀಸನ ಮೇಲೆ ಕೊಂಚ ಕೋಪ ಬಂದಂತೆ ಧ್ವನಿ ಬದಲಿಸಿದಾಗ, ಒಂದ್ ನಿಮಿಷ, ನನ್ನ ಪ್ರಶ್ನೆ ಅರ್ಥ ಆಯ್ತಾ? ನಿನ್ನ ಹತ್ರ ಒಂಬತ್ತು ಲಕ್ಷ ಹೇಗ್ ಬಂತು ಅಂದೆ ಎಂದು ಇನ್ಸ್ಪೆಕ್ಟರ್ ಜೋರ್ ಜೋರಾಗಿ ಪ್ರಶ್ನೆ ಮಾಡಿದ. ಮೊದಲೇ ಮಿಡಲ್ ಕ್ಲಾಸ್ ಜನ, ಅವರ ಬೆದರಿಕೆಗೆ ಗದರುವಿಕೆಗೆ ಹೆದರಿ ಬೆವರುತ್ತಾ, ಮನೆ ಮಾರಿದ ದುಡ್ಡು ಸರ್ ಎಂದರು ರಮಣಕಾಂತ್. ನಿಜಕ್ಕೂ ಮನೆ ಮಾರಿದ್ದೇನಾ ಅಥವಾ ಏನಾದರೂ ವ್ಯಾಪಾರ ಮಾಡ್ತಾ ಇದ್ಯಾ ಎಂದವನ ಕಣ್ಣು, ನಾವು ಆ ಥರದವರಲ್ಲ ಇನ್ಸ್ಪೆಕ್ಟರ್ ಎಂದ ಸಿರಿ ಮೇಲಾರಿತು. ಹಾಗೆ ಅವಳ ಬಳಿ ಬಂದವನು, ಇನ್ನೆಂಥವ್ರು ಎಂದು ಅವಳನ್ನು ಅಡಿಯಿಂದ ಮುಡಿವರೆಗೂ ನೋಡ್ತಾ ಮುಜುಗರ ತರಿಸಿದ. ಆಕೆ ತಲೆ ಬಾಗಿಸಿ, ನಮ್ದು ಅಂತ ಪುಟ್ಟ ಮನೆ ಇತ್ತು ಸರ್, ಅದನ್ನ ಮಾರಿರೋ ದುಡ್ಡು ಅದು ಎಂದಳು. ಅವಳ ಹತ್ತಿರಕ್ಕೆ ಹೆಜ್ಜೆ ಹಾಕುತ್ತಾ, ಆ ಮನೆಯಲ್ಲಿ ನಿಮ್ಮಪ್ಪ ಹೇಳ್ಕೊಡೋ ಸಂಗೀತದಿಂದ ನೀವು ಹೊಟ್ಟೆಗೆ ತಿಂದು ಬದುಕ್ತಿದ್ದೀರಾ ಅನಿಸ್ತಿಲ್ಲ, ನಿಂದೇನಾದ್ರೂ ವ್ಯವಹಾರ ಇದೆಯಾ ಎಂದು ಅವಳ ಬಳಿ ಪೊಲೀಸ್ ವೃತ್ತಿಗೆ ಅವಮಾನ ಆಗುವ ಹಾಗೆ ಕೇಳಿದಾಗ, ಇಲ್ಲ ಎಂದಳು. ಪರವಾಗಿಲ್ಲ, ಎಲ್ಲ ಅಂದ್ರೂ ಶುರು ಮಾಡು, ನೋಡೋಕೆ ಗುಲಾಬಿ ಹೂವಂಗೆ ಫ್ರೆಶ್ ಆಗಿದ್ಯಾ ಎಂದು ಹೇಳ್ತಾ ಚೇರ್ ಮೇಲಿದ್ದ ಅವಳ ಕೈಗೆ ಕೈ ತಾಗಿಸ್ಬೇಕು ಯೋಚಿಸಿ ಯಾರು ಬರಬಹುದು ಅಂತ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.